ಇದು ಅಭಿನಂದನ್ ಮಾರಿದ ಯಾರಿಗೆ?
ರಿಷಬ್ ಶೆಟ್ಟಿಗೆ.
ಪರ್ಚೇಸ್ ಮಾಡಿದವರು. ಅದೊಂದು ಸುದ್ದಿ ಇತ್ತು ಮೇಲಿಂದ ಮೇಲೆ, ಅದು ಪಕ್ಕಾ ಗೊತ್ತಿರಲಿಲ್ಲ.
ರಿಜಿಸ್ಟರ್ ಆಗಿದೆ ಬಸ್, ಅದ್ರ ಮೇಲ್ ಸುದ್ದಿ ಏನು?
ಆಗಿದೆ.
ಗೌರ್ಮೆಂಟ್ ರಿಜಿಸ್ಟರ್ ಆಫೀಸಲ್ಲಿ ರಿಜಿಸ್ಟರ್ ಆಗಿದೆ. ಮತ್ತೆ
ಅದು ಡೈರೆಕ್ಟ್ ರಿಷಬ್ ಬಂದು ಕೇಳಿದ್ದ.
ರಿಷಬ್ ಅಂತಲ್ಲ, Rishab through Jayanna and K Manju.
ಹೆಂಡತಿಗೆ ಗಂಡನ ಮೇಲೆ ಹೆಚ್ಚು ಪ್ರೀತಿ ಇದ್ರೆ ಗಂಡು ಮಕ್ಕಳು, ಅದಕ್ಕಾಗಿ ದ್ವಾರಕೀಶ್ ಅವರಿಗೆ 5 ಜನ ಗಂಡು ಮಕ್ಕಳಾದ್ರು ಅಂತ. ಅಂದ್ರೆ ಫಾದರ್ಗೆ ಪ್ರೀತಿನೇ ಇರಲಿಲ್ಲ ಅಮ್ಮನ ಮೇಲೆ.
ಅವ್ರ ತಾನೇ ಕೇಳ್ಬೇಕು ನೀವು. ನೀವು ನನ್ನನ್ನು ಕೇಳಿದ್ರೆ
ಏ, ಇಲ್ಲ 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 ಇಲ್ಲ. ಇದು ಈ ಪ್ರಶ್ನೆ ಉತ್ತರ ಕೊಡ್ಬೇಕಾದ್ದು ಯೋಗಿನೇ.
ನನಗೆ ಸೈನ್ಸ್ ಗೊತ್ತಿಲ್ಲ, ನಾನು ಸೈನ್ಸ್ ಸ್ಟೂಡೆಂಟ್, ನಾನು ಕಾಮರ್ಸ್ ಸ್ಟೂಡೆಂಟು.
ಹಾ, ಆಯ್ತಾಯ್ತು.
ಸೊ ಈಗ ಅದಕ್ಕೆ ನೋಡಿ, ನನ್ನ ದೇವರು ಒಳ್ಳೆ ಬ್ಯಾಲೆನ್ಸ್.
ಹ್ಮ್ ಹ್ಮ್
ಈಗ ನಮ್ಮ ಅಪ್ಪಂಗೆ 5 ಜನ ಗಂಡು ಮಕ್ಕಳು ಆಯ್ತಾ, ಅವ್ರ ಮಕ್ಕಳು ನಾವು, ನಮಗೆಲ್ಲ ಹೆಣ್ಮಕ್ಳು, ಎಲ್ರಿಗೂ ಹೆಣ್ಣು.
ಹೌದು. ಹ್ಮ್ ಹ್ಮ್ ಎಲ್ರಿಗೂ
ನಮ್ಮ ಅಣ್ಣಂಗೆ ಇಬ್ರು ಹೆಣ್ಮಕ್ಳು, ನನಗೆ ಒಂದು, ಗಿರಿಗೆ ಮಕ್ಕಳಿಲ್ಲ.
ಓಕೆ. ಹಾ ಹಾ
ಸುಖಿಗೆ ಒಂದು ಹೆಣ್ಣು, ಅಭಿಗೆ ಒಂದು ಹೆಣ್ಣು.
ಹಾ
ನಾವು ನಮ್ಮ 5 ಜನಕ್ಕೂ ಹೆಣ್ಮಕ್ಳೇ. ಸೊ ಹಂಗಾರೆ ನಮ್ಮ ಹೆಂಡ್ತಿರ್ಗೆ ಯಾರಿಗೂ ನಮ್ಮ ಮೇಲೆ ಪ್ರೀತಿ ಇಲ್ಲ, ನಮಗೆ ಮಾತ್ರ ಅವ್ರ ಮೇಲೆ ಪ್ರೀತಿ ಇಲ್ಲ.
ಅಪ್ಪನ ರೀತಿಯಲ್ಲೇ.
ನಾವು ಹೆಣ್ಮಕ್ಳು ಕೊಡೋಕ್ಕೆ ಅಪ್ಪಂಗೆ 5 ಜನ ಗಂಡು ಮಕ್ಳು ಕೊಟ್ಬಿಟ್ಟ. ಅದು ಬ್ಯಾಲೆನ್ಸ್ ಮಾಡ್ಬೇಕಾಯ್ತು. ಎಲ್ಲ ಈ ಥರ ಕೇಳ್ತಾರೆ, ಈ ಥರ ಹಂಗೆ.
ಹೌದು,
ಅದಕ್ಕೆ ಬ್ಯಾಲೆನ್ಸ್ ಮಾಡೋಕ್ಕೆ ದ್ವಾರಕೀಶ್ ಮಕ್ಕಳು ಎಲ್ಲರಿಗೂ ಹೆಣ್ಮಕ್ಳಾಗತ್ತೆ ಅಂತ ಬ್ಯಾಲೆನ್ಸ್ ಮಾಡಿದ್ರು.
ಹೆಣ್ಣು ಮಕ್ಕಳು ಆಗುತ್ತೆ.
ನಿನ್ನ ಸರ್ವಾಂಗಗಳಿಗೂ ಸಾಷ್ಟಾಂಗ ನಮಸ್ಕಾರ ಕಣಯ್ಯ.
ಬೇಡವಾ?
ಬೇಡ ರಾಜ,
ನೀವು ಮನಸ್ಸಲ್ಲಿ ಅನ್ಕೊಂಡಿದ್ದು ಹೇಳೋದು ಬೇಡವಾ?
ಬೇಡ ಅಣ್ಣ, ಬೇಡ.
ಬೇಡವಾ?
ಇದು ಅಭಿನಂದನ್ ಮಾರಿದ ಯಾರಿಗೆ?
ರಿಷಬ್ ಶೆಟ್ಟಿಗೆ.
ಪರ್ಚೇಸ್ ಮಾಡಿದವರು. ಅದೊಂದು ಸುದ್ದಿ ಇತ್ತು ಮೇಲಿಂದ ಮೇಲೆ, ಅದು ಪಕ್ಕಾ ಗೊತ್ತಿರಲಿಲ್ಲ.
ರಿಜಿಸ್ಟರ್ ಆಗಿದೆ ಬಸ್, ಅದ್ರ ಮೇಲ್ ಸುದ್ದಿ ಏನು?
ಆಗಿದೆ. ಹ್ಞೂ
ಗೌರ್ಮೆಂಟ್ ರಿಜಿಸ್ಟರ್ ಆಫೀಸಲ್ಲಿ ರಿಜಿಸ್ಟರ್ ಆಗಿದೆ.
ಆಗಿದೆ.
ಮತ್ತೆ
ಅದು ಡೈರೆಕ್ಟ್ ರಿಷಬ್ ಬಂದು ಕೇಳಿದ್ದ.
ರಿಷಬ್ ಅಂತಲ್ಲ, Rishab through Jayanna and K Manju, through Jayanna and K Manju ಬಂತು ಇದು ಈ ಥರ ಇದೆ ಹೆಂಗೆ ಅಂದ್ಬಿಟ್ಟು ಜಯಣ್ಣ ಕೆ ಮಂಜು ಕೂತ್ಕೊಂಡು ಸೆಟಲ್ ಮಾಡಿಸ್ಕೊಂಡು ಸೆಟಲ್ ಮಾಡಿ ಇದು ಸೇಲ್ ಮಾಡಿಕೊಟ್ರು ನಮಗೆ.
ಹಾಂ ಹಾಂ ಹಾಂ.
ಯಾಕೆ ಕ್ವಶನ್ ಕೇಳಿದೆ ಯಾಕೆ?
ಈಗ ಅದು ರಿಷಬ್ ಶೆಟ್ಟಿ ಸ್ವಂತದ್ದು.
ಹಾಂ, ರಿಷಬ್ ಶೆಟ್ಟಿ ಸ್ವಂತ,
ಓಕೆ.
ಅವರು ಅವ್ರ ವೈಫ್.
ಆಮೇಲೆ ಇನ್ನೂ ಒಂದು ನಾನು ಸ್ವಲ್ಪ ತಮಾಷೆಯಾಗಿ ಏನೋ ಅಂತ ಫಾದರ್ ಮಾತಾಡ್ತಾ ಇರುವಾಗ, ಹೆಂಡತಿಗೆ ಗಂಡನ ಮೇಲೆ ಹೆಚ್ಚು ಪ್ರೀತಿ ಇದ್ದರೆ ಗಂಡು ಮಕ್ಕಳಾಗ್ತಾರೆ ನನ್ನ ಹತ್ರ ಹೇಳಿದ್ದದು, ನಾನು ಹೇಳ್ತಿರೋದು. ಅದಕ್ಕಾಗಿ ದ್ವಾರಕೀಶ್ ಅವರಿಗೆ 5 ಜನ ಗಂಡು ಮಕ್ಕಳಾದ್ರು ಅಂತ. ಅಂದರೆ ಫಾದರ್ಗೆ ಪ್ರೀತಿನೇ ಇರಲಿಲ್ಲ ಅಮ್ಮನ ಮೇಲೆ.
ಅವ್ರ ತಾನೇ ಕೇಳ್ಬೇಕು ನೀವು. ನೀವು ನನ್ನನ್ನು ಕೇಳಿದ್ರೆ
ಏ, ಇಲ್ಲ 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 ಇಲ್ಲ. ಇದು ಈ ಪ್ರಶ್ನೆ ಉತ್ತರ ಕೊಡಬೇಕಾದ್ದು ಯೋಗಿನೇ, ಅವ್ರು ಕೊಡಲ್ಲ.
ಸರ್. ಇವಾಗ ನನಗೆ ಸೈನ್ಸ್ ಗೊತ್ತಿಲ್ಲ, ನಾನು ಸೈನ್ಸ್ ಸ್ಟೂಡೆಂಟ್, ನಾನು ಕಾಮರ್ಸ್ ಸ್ಟೂಡೆಂಟು.
ಆಯ್ತಾಯ್ತು. ಈಗ ಆಗಿರೋದಕ್ಕೆ ಅದನ್ನು ಟ್ಯಾಲಿ ಮಾಡ್ಕೊಂಡು ಹೇಳುದು ಒಂಥರ ಕಾಕತಾಳೀಯ.
ಸೊ ಈಗ ಅದಕ್ಕೆ ನೋಡಿ, ನನ್ನ ದೇವರು ಒಳ್ಳೆ ಬ್ಯಾಲೆನ್ಸರ್.
ಹಾಂ ಹಾಂ ಹಾಂ
ಅದಕ್ಕೆ ನೀವೊಂದು ಸರಿ ಅವತ್ತು ಲಾಸ್ಟ್ ಟೈಮ್ ಬಂದಾಗ ಕೇಳಿದ್ರಿ, ಏನು ಯೋಗೀಶ್ ನೀವು ನಿಮ್ಮ ವಯಸ್ಸಿಗೆ ಮೀರಿದ ಮಾತಾಡ್ತೀರಾ, ಈ ವಿಷಯ ಹೇಳ್ತೀರಾ ಅಂದ್ಬಿಟ್ಟು.
ಹಾಂ ಹಾಂ ಎಸ್ ಹಾಂ
ಈಗ ನಮ್ಮ ಅಪ್ಪಂಗೆ 5 ಜನ ಗಂಡು ಮಕ್ಕಳು, ಆಯ್ತಾ?
ಹ್ಞೂ ಹೌದು. ಹಾಂ ಹ್ಞೂ
ಅವ್ರ ಮಕ್ಕಳು ನಾವು, ನಮಗೆಲ್ಲ ಹೆಣ್ಮಕ್ಳು,
ಎಲ್ರಿಗೂ
ಎಲ್ರಿಗೂ ಹೆಣ್ಣು. ನಮ್ಮ ಅಣ್ಣಂಗೆ ಇಬ್ರು ಹೆಣ್ಮಕ್ಳು, ನನಗೆ ಒಂದು, ಗಿರಿಗೆ ಮಕ್ಕಳಿಲ್ಲ.
ಓಕೆ. ಹಾಂ ಹಾಂ
ಸುಖಿಗೆ ಒಂದು ಹೆಣ್ಣು, ಅಭಿಗೆ ಒಂದು ಹೆಣ್ಣು.
ಹಾಂ
ನಾವು ನಮ್ಮ 5 ಜನಕ್ಕೂ ಹೆಣ್ಮಕ್ಳೇ.
ಅಂದ್ರೆ ಅದರ್ಥ ಅಪ್ಪನ ರೀತಿಯಲ್ಲೇ.
ಸೊ ಹಂಗಾರೆ ನಮ್ಮ ಹೆಂಡ್ತಿರ್ಗೆ ಯಾರಿಗೂ ನಮ್ಮ ಮೇಲೆ ಪ್ರೀತಿ ಇಲ್ಲ, ನಮಗೆ ಮಾತ್ರ ಅವ್ರ ಮೇಲೆ ಪ್ರೀತಿ ಇಲ್ಲ, ನಾವು ಹೆಣ್ಮಕ್ಳು ಕೊಡೋಕ್ಕೆ. ಸಿ, ದೇವರು ಅದಕ್ಕೆ ದೇವ್ರು ಬ್ಯಾಲೆನ್ಸ್ ಮಾಡ್ದ.
ಹಾಂ
ಅಪ್ಪಂಗೆ 5 ಜನ ಗಂಡು ಮಕ್ಳು ಕೊಟ್ಬಿಟ್ಟ, ಅದು ಬ್ಯಾಲೆನ್ಸ್ ಮಾಡ್ಬೇಕಾಯ್ತು.
ಹಾಂ ಹಾಂ
ಎಲ್ಲ ಈ ಥರ ಕೇಳ್ತಾರೆ, ಈ ಥರ ಹಂಗೆ.
ಹೌದು,
ಅದಕ್ಕೆ ಬ್ಯಾಲೆನ್ಸ್ ಮಾಡೋಕ್ಕೆ ದ್ವಾರಕೀಶ್ ಮಕ್ಕಳು ಎಲ್ಲರಿಗೂ ಹೆಣ್ಮಕ್ಳಾಗತ್ತೆ ಅಂತ ಬ್ಯಾಲೆನ್ಸ್ ಮಾಡಿದ್ರು.
ಹೆಣ್ಣು ಮಕ್ಕಳು ಆಗುತ್ತೆ.
ನಾವು 5 ಜನ ಗಂಡು ಮಕ್ಕಳು, ನೆಕ್ಸ್ಟ್ ಜನ್ರೇಷನ್ 5 ಜನ ಹೆಣ್ಮಕ್ಳು.
ಹೌದೌದು. ಹಾಂ ಹಾಂ
ಆ್ಯಂಡ್ ನಾನು ನನ್ನ ಹೆಂಡತಿಗೆ
ಹಾಂ
ಪ್ರೆಗ್ನೆಂಟ್ ಇರ್ಬೇಕಾ ಬಸ್ ಇದ್ದಾಗ ಅವಳಿಗೆ ಹೇಳ್ತದ್ದೆ, ನೋಡ ಗಂಡು ಮಗು ಆದರೆ ನೀನು ನಿಮ್ಮ ಅಮ್ಮನ ಮನೇಲೇ ಇರು, ಬರಬೇಡ ವಾಪಸ್ಸು.
ಹಾಂ ಹಾಂ
ಹೆಣ್ಣು ಮಗು ಆದರೆ ವಾಪಸ್ ಬಾ.
ಯಾಕೆ
ನನಗೆ ಗಂಡು ಮಕ್ಕಳು ಬೇಡ, ನನಗೆ ಹೆಣ್ಮಕ್ಳೇ ಬೇಕು. ನಾನು ತುಂಬ ಕ್ಲಿಯರ್ ಆಗಿದ್ದೆ. I don't want to have a son, I want to have a daughter.
ತಮಾಷೆಗ ಖುಷಿ ಸೀರಿಯಸ್ ಆಗಿ ಏನು ತಿಳ್ಕೊಂಡ್ರಪ್ಪ ಅವರು?
Serious ಆಗಿ, ವೆರಿ ಸೀರಿಯಸ್. ಅವ್ರು ಅದಕ್ಕೆ ಹೇಳಿ ಬೈತದ್ಲು, ಏಯ್ ಎಲ್ಲ ಉಲ್ಟಾ ಹೇಳ್ತಿಲ್ಲ ನಿನ್ನ ಲೈಫಲ್ಲಿ ಅಂದ್ಬಿಟ್ಟು.
ಹಾಂ
ನಾ ಹೇಳ್ದೆ, ಗಂಡು ಮಗ ಹುಟ್ಟಿದ್ರೆ ನನ್ನ ಮಗ ನಮ್ಮ ಅಪ್ಪನ ಮೊಮ್ಮಗ, ನನಗೆ ಗೊತ್ತು ಎಷ್ಟು ಕಷ್ಟ ಅಂತ ಹ್ಯಾಂಡಲ್ ಮಾಡೋದು, ನಂಗೆ ಬೇಡಪ್ಪ, ನನಗೆ ಹೆಣ್ಮಗು ಕೂಡ ಹೆಣ್ಮಗು ಚೆನ್ನಾಗಿರುತ್ತೆ
ಹಾಂ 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 ಹಾಂ
ಸರ್. ಹೆಣ್ಮಕ್ಳು ಮನೆ ಲಕ್ಷ್ಮಿ ಸರ್. ಒಂದು ನಮ್ಮಪ್ಪ ನೋಡಿ, ಅಪ್ಪಂಗೆ 5 ಜನ ಗಂಡು ಮಕ್ಕಳು.
ಹ್ಞೂ
ಈ 5 ಜನ ಗಂಡು ಮಕ್ಕಳಲ್ಲಿ ಒಂದು ಹೆಣ್ಮಗು ಇದ್ದಿದ್ರೆ ಅಪ್ಪ ಇಷ್ಟು ಲಾಸ್ಟ್ ಮಾಡ್ಕೊತಾನೆ ಇರಲಿಲ್ಲ.
ಹೌದಾ?
ಗ್ಯಾರಂಟಿ, ಅದು ಆಟೋಮೆಟಿಕ್ ಬಂದ್ಬಿಡುತ್ತೆ ಸರ್.
ಅದು ಹೆಂಗೆ ಅದು?
ಹೆಣ್ಮಕ್ಳಿದ್ದಾಗ ಹೆಣ್ಮಕ್ಳಿಗೆ ನಾವು ಮಾಡಬೇಕು.
ಹಾಂ
ಅದು ಹೆಣ್ಮಕ್ಳು ಪಪ್ಪ ಸುಮ್ಮನೆ ಇರು ಅಂದರೆ ಸುಮ್ಮನೆ ಇರ್ತೀವಿ. ನಾವಾಗ ಅಪ್ಪ ಅಂದರೆ ಏಯ್ ಬಶಬಾಯ್ ನನಗೆ ಗೊತ್ತಿಲ್ಲ, ನೀನು ಹುಚ್ಚಿದ ನಾನು ನನಗೆ ಗೊತ್ತಿಲ್ವಾ ಅಂತ ನಮಗೆ ಬೈತಾರೆ.
ಛ, ಇದೊಂದು ಹೊಸ ಸೂತ್ರ ನಾನು.
ಹೆಣ್ಮಕ್ಳಿರೋ ಮನೆ ಯಾವತ್ತೂ ಚೆಂದ.
ಹ್ಞೂ
ಒಬ್ಬ ಅಪ್ಪನಿಗೆ ಹೆಣ್ಮಕ್ಳಿದ್ರೆ ಒಂದು ಜವಾಬ್ದಾರಿ ಜಾಸ್ತಿ.
ಹ್ಞೂ
ಆಗಿನ ಕಾಲದಲ್ಲಿ ನಮ್ಮ ಅಜ್ಜಿ ಹೇಳೋರು, ಗಂಡು ಮಕ್ಳು ಹೆಂಗೋ ಬೆಳ್ಕೊತಾರೆ, ಹೆಣ್ಮಕ್ಳನ್ನ ಬೆಳೆಸ್ಬೇಕು.
ಹ್ಞೂ ಎಸ್ ಎಸ್
ಸಿ ಎಷ್ಟು ಇದೆ. ಸೊ ಒಂದು ಫ್ಯಾಮಿಲಿ ಜವಾಬ್ದಾರಿ ಇರಬೇಕು, ಎಲ್ಲ ಬರಬೇಕು ಅಂದರೆ ಹೆಣ್ಮಕ್ಳಿದ್ರೆ ಅದು ಚೆಂದ, ಇಲ್ಲ ಅಂದರೆ ಸ್ವಲ್ಪ ಕಷ್ಟ.
ಹ್ಞೂ ಇನ್ನೊಂದು ಇದು ಹೇಗೆ ಆಯ್ತು ಅದು?
ಯಾವುದು?
ಅಪ್ಪ ಲವ್ ಮಾಡಿ ಮದುವೆ ಆದ ಏನು ಇದೆಯಾ?
ಮದುವೆ.
ಮದುವೆನಾ?
I have married her. We accepted ಅಷ್ಟೇ. ನಾವು ಯಾವುದಕ್ಕೂ
ಹಾಗೆಲ್ಲಪ್ಪ, ಅದು ಟೆನ್ಷನ್ ಆಗಿಲ್ವಾ? ಅಮ್ಮನಿಗೆ ಟೆನ್ಷನ್ ಆಗಿಲ್ವಾ?
ಆಯಿತು.
ಹೇಗೆ ಹೇಗೆ ಮಾತುಕತೆ ಮಾಡಿದ್ರಿ ನೀವು?
ಹೇಗೆ ಮಾತುಕತೆ ಮಾಡಿದ್ದು ಅಂದರೆ ಸರ್,
ಅಪ್ಪ ಹೇಳಬೇಕಲ್ಲ.
ಹೇಳಿದ್ರು, ಓಪನ್ ಆಗಿ ಹೇಳಿದ್ರು.
ಹೇಗೆ?
ಅಮ್ಮಂಗೆ ಹೇಳಿದ್ರು, ಅಮ್ಮ ಅಪ್ಸೆಟ್ ಆಗಿದ್ರು. ಆಮೇಲೆ ನನಗೆ ನಮ್ಮ ಅಣ್ಣನಿಗೆ ಹೇಳಿದ್ರು. ನಾವು ಸ್ವಲ್ಪ ಟೈಮ್ ತೊಗೊಂಡು ಆಮೇಲೆ ನಾವು ಡಿಸೈಡ್ ಮಾಡಿದ್ವಿ. ಅಪ್ಪ ಹೆಂಗೆ ಯಾವ ಥರ ಇದ್ದಾರೆ ಏನು ಅಂತ ನಮಗೆ ಗೊತ್ತು, ಅಮ್ಮ ಹೆಂಗೆ ಅಂತ ಗೊತ್ತು. ಅಮ್ಮ ಅಪ್ಪನ ತುಂಬಾ ಪ್ರೀತಿ ಮಾಡಿದ್ರು. If anybody can love somebody 100%, ಹೌದು, it was only very, ಆ ಗಂಡನ ಮೇಲೆ 100ಕ್ಕೆ 100 ಇಲ್ಲ 100ಕ್ಕೆ 200% ಲವ್ ಅಂತಾರಲ್ಲ, ಆ ಕ್ಯಾಟಗರಿಗೆ ಸೇರಿದವರು ಅಮ್ಮ.
ಅದು ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಅಪ್ಪ ಎಷ್ಟೇ ತಪ್ಪು ಮಾಡಿದ್ರು ಮಾಫಿ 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 ಮಾಫಿ, because ಅಷ್ಟು ಲವ್.
ಹ್ಮ್ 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 ಇದೊಂದು ತ್ಯಾಗ.
ಹೌದು, 100% ಗ್ರೇಟೆಸ್ಟ್.
ಯಾರು
ಇದೊಂದು ತ್ಯಾಗ ಅಲ್ಲ ಇದು, that's the greatest sacrifice my father, my mom has.
ಯಾವ Share ಗಂಡನ ಶೇರ್ ಮಾಡಲಿಕ್ಕೆ ಯೋಚನೆ ಮಾಡ್ತಾರೆ?
nobody.
ಎಷ್ಟು ಕಷ್ಟ ಅನುಭವಿಸ್ಬೇಕು, ಎಷ್ಟು ನೋವು ಅನುಭವಿಸ್ಬೇಕು.
ಸರ್, ಇದು ಇವಾಗೆಲ್ಲ ಮಾತಾಡ್ಬೇಕಾದ್ರೆ ಏನಾಗತ್ತೆ ಗೊತ್ತಾ? ನಾನೊಂದು ಕ್ವಶನ್ ಕೇಳ್ತೀನಿ ಇವಾಗ. ಇದಕ್ಕೆ ನೀವು ಆಗಲೇ ಎರಡು ಸಲ ಹೆಂಗೆ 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 ಅಂತ ಒಂದು ಇದೆ, ಒಂದು ಇದರಲ್ಲಿ ಕೇಳಿದ್ರೆ, ಇವಾಗ ನಿಮಗೆ ಹಿಂಗೆ ಚಿಕ್ಕ ವಯಸ್ಸಿಂದ ನಾವು ಓದಿರೋದು ರಾಮಾಯಣ, ಮಹಾಭಾರತ.
ಓಕೆ ಓಕೆ ಹೌದು.
ಮಹಾಭಾರತದಲ್ಲಿ ನೀವು ಒಬ್ಬ ಗಂಡಿಗೆ 4 ಜನ, 5 ಜನ, 6 ಜನ ಹೆಂಡ್ತಿರಿರೋದು 1,000, 1 ಕೋಟಿ ಎಕ್ಸಾಂಪಲ್ ಇದೆ. ಅದೇ ಒಂದು ಹೆಣ್ಣನ್ನ 5 ಜನ ಶೇರ್ ಮಾಡಿದ್ರು. ಅದು ಯಾವುದ್ರಲ್ಲಿದೆ? ನಮ್ಮ ಮಹಾಭಾರತಲ್ಲೇ ಇದೆ. ಮಹಾಭಾರತದಲ್ಲಿರೋ ಒಂದು ದ್ರೌಪದಿ ವಿತ್ ಪಂಚಪಾಂಡವರು ರಿಯಲ್ ಲೈಫಲ್ಲಿ ನೋಡಿದ್ದೀರಾ? ನೋಡಿದ್ದೀರಾ? ದಶರಥಂಗೆ 3 ಜನ ಹೆಂಡ್ತಿರು. ಇದು ಎಲ್ಲ
ನಾನು ಅದೆಲ್ಲ ಗೊತ್ತು, ಎಲ್ರಿಗೂ ಗೊತ್ತಿರೋದೆ, ನಮ್ಮ ವೀಕ್ಷಕರಿಗೂ ಗೊತ್ತಿರೋದೆ. ನೀವು ಅದನ್ನು ಹೇಗೆ ಸ್ವೀಕರಿಸಿದ್ದು ಅಂತ ಹೇಳಿ. ಅಲ್ಲಿ ಸ್ವೀಕಾರ ಬೇರೆ, ನಮ್ಮ ರಾಮಾಯಣ ಮಹಾಭಾರತ ಅಂದ್ರೆ ಅದೊಂದು
ಕರೆಕ್ಟ್. ಈಗ ನಾನು ಹೇಳ್ತೀನಿ, ನಾವು ಚಿಕ್ಕ ವಯಸ್ಸಿಂದ ನಮ್ಗೆ ಹೇಳ್ಕೊಟ್ಟಿರೋದು ನಮ್ಮ ದೇಶದ ನಮ್ಮ ಇದು ರಾಮ, ಲಕ್ಷ್ಮಣ, ಸೀತಾ, ಕೃಷ್ಣ, ಎಲ್ಲ ಭಗವಂತನಿದು ದಸಾವತಾರ, ವಿಷ್ಣು, ಕೃಷ್ಣ ಎಲ್ಲ ವಿನೋ. ಸೊ ಅದರಲ್ಲಿ ನಮ್ಮ ಚಿಕ್ಕ ವಯಸ್ಸಿಂದ ಹೇಳ್ಕೊಂಡು ಬಂದಾಗ ನಮ್ಮ ಹಿಂದುತ್ವ ನಾವು ಚೆನ್ನಾಗಿ ಅರ್ಥ ಮಾಡ್ಕೊಂಡ್ರೆ ಯಾವುದು ಕಷ್ಟ ಅಲ್ಲ.
ಮನಸ್ಸಿಗೆ ಆ ಒಂದು ಪೊಸಿಷನ್ಗೆ ನೋವಾಗತ್ತೆ. ಇವಾಗ ಎಲ್ಲರೂ ಕೇಳಿದ್ರು, ಇವತ್ತಿಗೂ ನಾವು ಶೈಲಜಾ ಆಂಟಿ ಒಟ್ಟಿಗೆದ್ದೀವಿ. ಈಗ ಅಪ್ಪ ಅಮ್ಮ ಇಲ್ಲ, ನಮಗೆ ಆ ಸ್ಥಾನದಲ್ಲಿ ಇರೋದೇ ಶೈಲಜಾ ಆಂಟಿ ಈಗ.
ಸ್ವೀಕರಿಸಿದ್ದೀರಿ?
ಹೌದು ಹೌದು, ಈಗೇನೇ ಮನೇಲಿ ಫಂಕ್ಷನ್ ಇದ್ದು ಶೈಲಜಾ ಆಂಟಿ ಬರಲೇಬೇಕು.
ಬರ್ತಾರೆ. ಅವ್ರಿಗೆ ಮಕ್ಕಳಿದ್ದಾರೆ?
ಅವ್ರಿಗೆ ಪ್ರೀವಿಯಸ್ ಮ್ಯಾರೇಜಿಂದ ಡಿಂಪು ಅಂದ್ಬಿಟ್ಟು ಈಗ ಅವ್ನು ನಮ್ಗೆ ಆರನೇವನು, ನಾವು 5 ಜನ, ಅವನೊಬ್ಬ.
ಓ, ಅವನೊಬ್ಬ. ಹಾಂ, ಓಕೆ.
ಇವತ್ತಿಗೂ any family function Shailaja aunty ಬರ್ತಾರೆ, Dimpu will be there.
ಹ್ಞೂ ಹ್ಞೂ okay.
Sir, it is only acceptance.
ಅಷ್ಟೇ ಅಷ್ಟೇ ಅಷ್ಟೇ.
See, ನಮಗೆ ಅವತ್ತಿದ್ದಿದ್ದು ನಾನು ಸಿಂಪಲ್, ನಾವು 7 ಜನ ಫ್ಯಾಮಿಲಿ.
ಹ್ಞೂ ಹ್ಞೂ
ಜಗಳ ಆಡಿದ್ರೆ 7 ಅನ್ನೋದು 6 ಆಗುತ್ತೆ. And we are not financially sound, ಆಯಿತಾ?
ಹ್ಞೂ ಹ್ಞೂ ಹ್ಞೂ
ನಂಬರ್ 2, ಸಂತು ನಾನು ಇನ್ನೂ ಸೆಟ್ಲ್ ಆಗಿಲ್ಲ ಲೈಫಲ್ಲಿ ಅವಾಗ.
ಹ್ಞೂ ಹ್ಞೂ
We still work. ಯಾವಾಗ ತಾನೇ ಅವರು ಸಂತನು ಕಾಲೇಜ್ ಇಂಜಿನಿಯರಿಂಗ್ ಮುಗಿಸಿ, he was also trying to find a foothold. ನಾ ಇನ್ನೂ ಅವಾಗ ನಾನು BCom ಮುಗಿಸಿ ನಾನು ಏನೋ ಮಾಡಬೇಕು ಅಂತಿದ್ದೀನಿ.
ಹ್ಞೂ
That is the time when family is not settled.
ಹ್ಞೂ ಹ್ಞೂ
ನಾವು if I fight, we become 6 without ಅಪ್ಪ.
ಓಕೆ.
ಅದೇ we agree, ಸ್ವಲ್ಪ ಮನಸ್ಸು ಮೈಂಡು ದೊಡ್ಡದು ಮಾಡಿಕೊಂಡು ಎಲ್ಲರೂ ನಮ್ಮವರು, ಏನೂ ಆಗಲ್ಲ. ಆ್ಯಸ್ ಲಾಂಗ್ ಆಸ್ ಅಪ್ಪ ಒಂದೇ ನಿಮ್ಮನ್ನಂತೂ ಬಿಟ್ಟು ಹೋಗಲ್ಲ ಅಂತ. He was, and ಅಪ್ಪ is very clear, he was very very clear, I will never leave you or your sons, ನನ್ನ ಮಕ್ಕಳನ್ನ ನಿನ್ನ ನಾನು ಯಾವತ್ತೂ ಬಿಡಲ್ಲ ಅಂತ he was very clear. So ಆ ಒಂದು ಕಾನ್ಫಿಡೆನ್ಸ್ ಅಂಡ್ ಇದ್ದಿದ್ದಾಗ ನಮಗಿದ್ದಿದ್ದು only to accept 2 more.
ಹೌದು.
So accept ಮಾಡಿದ್ರೆ 7 becomes 9, becomes a bigger family, more the merrier.
ಯಾವುದೋ ಬ್ಯಾಂಕಿನಲ್ಲಿ ಮ್ಯಾನೇಜರ್ ಆಗಿದ್ದರು ಅವರು.
ಅಲ್ಲ, ಯಾವ ಬ್ಯಾಂಕಲ್ಲ, ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರಲ್ಲಿ ಮ್ಯಾನೇಜರ್ ಆಗಿದ್ದು
ಮತ್ತು ಇವರಿಗೆ ಕಾಂಟ್ಯಾಕ್ಟ್ ಹೇಗೆ?
ಸರ್.
ಸಾಲಕ್ಕೆ ಹೋಗಿದ್ರು?
ನಾನು ಅದೆಲ್ಲ ಸುಳ್ಳು. ಫಸ್ಟ್ ಆಫ್ ಆಲ್ ಇದು ನಡೆದಿದ್ದು 92, 93.
ಹ್ಞೂ.
ಆವಾಗ ಯಾವ ಬ್ಯಾಂಕು ಸಿನಿಮಾದವ್ರಿಗೆ ಸಾಲ ಕೊಡ್ತಾ ಇರಲಿಲ್ಲ, ಆಯಿತಾ?
ಕೊಡ್ತಾ ಇಲ್ಲ, ಸಿನಿಮಾದ ದೂರ ಇಟ್ಬಿಟ್ಟು.
ಇದು ಸುಮ್ಮನೆ ಏನೋ ಯಾರೋ ಬರೆದು ಯಾರೋ ಹೇಳೋದು ಬಿಟ್ಟು ಬ್ರೇಕ್ ಗಾಸಿಪ್.
ಹಾಂ.
It was ಆ ಟೈಮಲ್ಲಿ ಅಪ್ಪ fell in love with Shailaja aunty. He genuinely loved her. And Shailaja aunty ಏನು ಅವರು ಇಮಿಡಿಯೇಟ್ ಒಪ್ಕೊಳ್ಳ, ಥಿಂಕ್ ಮಾಡಿ ಇದೆಲ್ಲ ಆಗಲ್ಲ ಅಂತ. She was a very matured, very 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 highly understanding lady.
ಓಕೆ, ಇವತ್ತು ತನಕ ಯಾವ್ದು ಏನಾರ ಪ್ರಾಬ್ಲಮ್ ಬಿಟ್ವೀನ್ ಟೂ ಫ್ಯಾಮಿಲೀಸ್ ಎಲ್ಲ ಕೇಳಿದ್ದೀರಾ?
ಇಲ್ಲ, ಇಲ್ವೇ ಇಲ್ಲ.
So the credit for not doing that goes to Shailaja aunty also.
ಖಂಡಿತ.
ಇವತ್ತು ಸಿ, ಅಮ್ಮ ಇರೋ ತನಕ she has always given that respect and that place for ಅಮ್ಮ. ಇವಾಗ ಅಮ್ಮ ಹೋದ್ಮೇಲೆ she started coming out everywhere. See, there is it is perfect understanding and ಯಾರು ಯಾರಿಗೂ ಹೇಳಿದಲ್ಲ, ಅವರಿಂದ ಮನಸ್ಸಿಂದ ಬಂದಿರೋದು. ಅದಕ್ಕೆ ಹೇಳ್ತೀನಲ್ಲ, ಅಪ್ಪ was very blessed. He very very proudly I can say ಅಪ್ಪ had the best wife, then ಅಪ್ಪ had the best children, and then ಅಪ್ಪ had the best second wife. Even the person he fell in love, she also turned out to be fantastic. So ಎಲ್ಲ ಇದರಲ್ಲೂ ಅವ್ರು very, he didn't have any kind of any, ಅದಕ್ಕೆ is very very lucky man. ಅದಕ್ಕೆ ಎಷ್ಟೊಂದು ಜನ ಅಪ್ಪನ ಕಂಡ್ರೆ ಜಲಸ್ ಜಾಸ್ತಿ. ನಿಮ್ಮಪ್ಪ ಬಿಡ, ಅವನಿಗೆಲ್ಲ ಒಳ್ಳೇದಾಗೋಯ್ತು ಅಂತ ನನಗೆ ಹೇಳಿದ್ದಾರೆ, ತುಂಬ ಜನ ಹೇಳಿದ್ದಾರೆ.
ಓಕೆ.
ನಾನು ಅದಕ್ಕೆ ಹೇಳ್ತೇನೆ, ಇಲ್ಲಿ ಸಿ, ಒಬ್ರು ಚೆನ್ನಾಗಿದ್ದಾರೆ, I should be happy, I should not feel jealous. ನಾನು ಅದಕ್ಕೆ ಹೇಳ್ತೀನಿ, what is that feel jealous man? ದೇವರು ನಮ್ಮನ್ನೆಲ್ಲರನ್ನೂ ಕಳಿಸ್ಬೇಕಾದ್ರೆ ಬರೆದು ಕಂಪ್ಯೂಟರೈಸ್ಡ್ ಪ್ರೋಗ್ರಾಮಿಂಗ್ ಆಗಿದೆ. ನೀನು ಇದು ಮಾಡು, ನೀವು ಇದು ಮಾಡಿ ಅಂತ. ಈಗ ಗಣೇಶ್ ಕಾಸರಗೋಡ್ ಅಂತ ಬ್ರಹ್ಮ ಟೈಪ್ ಮಾಡಿದಾಗ, ಬ್ರಹ್ಮ ಕ್ರಿಯೇಟ್ ಮಾಡಿದಾಗ ಅಲ್ಲೇ ಆಗ್ಬಿಟ್ಟಿದೆ. ನೀವು ಇಲ್ಲಿ ಹೋಗ್ತೀರಾ, ಇಲ್ಲಿ ಹುಟ್ತೀರಾ, ಇಲ್ಲಿ ಬೆಳಿತೀರಾ, ಇಲ್ಲಿ ಮಾಡ್ತೀರಾ, ಇದೆಲ್ಲ ಮಾಡ್ತೀರಾ. Even what we are doing interview today is already predestined. We got nothing. ಬಂದಿದ್ದೀವಿ, ನೀಟಾಗಿ ಮಾಡ್ಕೊಂಡು ಹೋಗೋಣ.
ನೀವು ಅಪ್ಪ ಮಗ ಆಗಿಗಿಂತ ಹೆಚ್ಚಾಗಿ ಫ್ರೆಂಡ್ಸ್ ಆಗಿದ್ರ ಅಂತ.
ಹೌದು, 100%, 100%.
ಎಲ್ಲ ಸುಖ ದುಃಖ
ಎಲ್ಲ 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 A to Z. And ಅವರೆಲ್ಲ ಸಿ, ಅಪ್ಪಂಗೆ ಆಲ್ಮೋಸ್ಟ್ ಎಲ್ಲ ವಿಷಯ ಗೊತ್ತಿತ್ತು. ಬಟ್ ಓನ್ಲಿ ಥಿಂಗ್ is ಅಪ್ಪ ಸರ್ಟನ್ ವಿಷಯಗಳು ಭಯ ಅವ್ರಿಗೆ. ಅದೊಂದು ಸ್ವಲ್ಪ ಭಯ ಪಡೋರು. ಯಾವ ಬೇಡ, ಯಾಕೆ ಕೆಟ್ಟ ಹೆಸರು ಬಂದ್ಬಿಡುತ್ತೆ, ಬೇಡ ಬೇಡ, ಅದೊಂದು ಭಯ ಅವ್ರಿಗೆ ಸ್ವಲ್ಪ ಜಾಸ್ತಿ ಇತ್ತು. ಅದನ್ನು ತುಂಬ ಜನ ಮಿಸ್ಯೂಸ್ ಮಾಡಿದ್ರು. ಮೆನಿ ಪೀಪಲ್ ಮಿಸ್ಯೂಸ್ಡ್ ಅಪ್ಪ, because ಕೆಟ್ಟ ಹೆಸರು ಬಂದ್ಬಿಡುತ್ತೆ, ಪೇಪರ್ ಹಾಕ್ಸ್ಬಿಡ್ತೀನಿ, ಅದು ಮಾಡಿಸ್ಬಿಡ್ತೀನಿ, ಇದು ಮಾಡಿ. ಅವಾಗ ನಾವು ನಮ್ಗೆ ಚಿಕ್ಕ, ನಮಗೆ ಗೊತ್ತಿಲ್ಲ. ನಾವು ಏನಾರ ಆ 1990, 1988 ಇಂದ 94 ಎಲ್ಲ ಮಾರಿದ್ವಿ. ಆ ಟೈಮಲ್ಲಿ ನನಗೆ ನಮ್ಮ ಅಣ್ಣನಿಗೆ ಒಂದು 22, 23, 24 ವರ್ಷ ಇದ್ದಿದ್ರೆ ಯಾವುದು ಹೋಗ್ತಾ ಇರಲಿಲ್ಲ. ಅವ್ರಿಗೆ ಇಬ್ಬರು ಮಕ್ಕಳು ಸಪೋರ್ಟ್ ಇರೋರು.
ಹೌದು.
By the time ನಾವುಗೆ ಬುದ್ಧಿ ಬಂದು ಮಾಡೋ ಅಷ್ಟರಲ್ಲಿ ಎಲ್ಲ ಹೊಟ್ಟೋಗಿತ್ತು. So that timing was wrong. Rajkumar ಅವರು ತುಂಬ ದೊಡ್ಡ, he was too big when even ಅಪ್ಪ newcomer to Dwarakish the great producer ಆದಾಗಲೂ he was not 20-30% of Rajkumar. Rajkumar ಅವ್ರಿಗಿರೋ ಅಷ್ಟು what you call fan following ಆಗಲಿ, ಅವ್ರಿಗೆ ರೆಸ್ಪೆಕ್ಟ್ ಆಗಲಿ, ಅವ್ರ ಅಚೀವ್ಮೆಂಟ್ ಆಗಲಿ, ನೋಬಡಿ ಇವನ್ ಯಾರ ನಾವಿಬ್ರು ಈಕ್ವಲ್ ಅಂತ ಯಾರು ಅನ್ಕೊಂಡು ಅದಕ್ಕಿಂತ ದೊಡ್ಡ ಮುಟ್ಟಾಳ್ತನ ಯಾವುದೂ ಇಲ್ಲ. So you can't compare to him. Is principal. ಇವರೆಲ್ಲ ಇನ್ನು ಟೀಚರ್ಸ್.